Hello friends, Shobha Motekar ಚಾನಲ್ಗೆ ಸ್ವಾಗತ. ನಾನಿವತ್ತು ಪಾವ್ ಭಾಜಿ ಹೇಗೆ ಮಾಡೋದು ಅನ್ನೋದು ನಾನು ನಿಮಗೆ ತೋರಿಸ್ಕೊಡ್ತೇನೆ ನೋಡಿರಿ. ನಾನಿಲ್ಲಿ ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರಲ್ಲಿ ನಾನೀಗ ಒಂದೆರಡು ಸ್ಪೂನ್ ತುಪ್ಪ ಹಾಕ್ತೇನೆ ನೋಡಿರಿ. ನೋಡಿರಿ, ಒಂದೆರಡು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಹಾಗೂ ತುಪ್ಪದ ಜೊತೆಗೆ ಒಂದು ಸ್ವಲ್ಪ ಎಣ್ಣೆನೂ, ಅಡುಗೆ ಎಣ್ಣೆನೂ ಕೂಡ ಹಾಕ್ತೇನೆ ನೋಡಿರಿ. ತುಪ್ಪ ಎಣ್ಣೆ ಎರಡೂ ಮಿಕ್ಸ್ ಮಾಡಬೇಕು. ಯಾಕೆಂತಂದರೆ ತುಪ್ಪ ತಳದಲ್ಲಿ ಸುಡುತ್ತೈತೆ ನೋಡಿರಿ. ಅದಕ್ಕೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ತುಪ್ಪ ಎರಡೂ ಹಾಕಿದರೆ ತುಂಬ ಸ್ವಾದಿಷ್ಟವಾಗಿ ಆಗ್ತೈತೆ ನೋಡಿರಿ. ಈಗ ಇದರಲ್ಲಿ ನಾನೀಗ ಈರುಳ್ಳಿ ಹಾಕ್ತಾಯಿದ್ದೀನಿ ನೋಡಿರಿ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಇದೊಂದು 2ರಿಂದ 3 ನಿಮಿಷ ಎಣ್ಣೆಯಲ್ಲಿ ಬೇಯಿಸ್ಕೋಬೇಕು ನೋಡ್ರಿ. ಇದು ತುಂಬ ರುಚಿ ಆಗ್ತೈತೆ ನೋಡ್ರಿ. ಚಳಿಗಾಲದಲ್ಲಿ ಎಲ್ಲ ಥರ ತರಕಾರಿಗಳು ಫ್ರೆಶ್ ಸಿಗ್ತಾವೆ ನೋಡ್ರಿ ಮಾರ್ಕೆಟಲ್ಲಿ. ಈಗ ಫ್ಲವರ್ದು ಎಲ್ಲ ತುಂಬ ಚೆನ್ನಾಗಿ ಸಿಗ್ತೈತಿ, ಹಾಗೂ ವಟಾಣಿ ಅದು ಕೂಡ ಸಿಗ್ತೈತಿ. ಚಳಿಗಾಲದಲ್ಲಿ ಎಲ್ಲ ಅವೆಲ್ಲ ನೋಡಿದರೆ ಪಾವ್ ಭಾಜಿ ಮಾಡ್ಬೇಕಂಥೇಳಿ ಮನ್ಸಾಗ್ತೈತಿ ನೋಡ್ರಿ. ಮನೆಯಲ್ಲಿ ಮಾಡಿದರೆ ತುಂಬ ಟೇಸ್ಟಿಯಾಗಿ ಆಗ್ತೈತಿ ಹಾಗೂ ಹೆಲ್ತಿಗೆ ತುಂಬ ಒಳ್ಳೇದು ನೋಡ್ರಿ. ಈಗ ನಾನು ಇದರಲ್ಲಿ ಬೆಳ್ಳುಳ್ಳಿ ಶುಂಠಿಯನ್ನು ಕಲ್ಲಲ್ಲಿ ಜಜ್ಜಿ ತೊಗೊಂಡೇನು ನೋಡ್ರಿ. ರೆಡಿಮೇಡ್ ಸಿಗತೈತೆ, ನಾನು ಅದನ್ನ ಹಾಕೋದಿಲ್ಲ. ಕಲ್ಲಲ್ಲಿ ಜಜ್ಜಿ ಶುಂಠಿ ಹಾಗೂ ಬೆಳ್ಳುಳ್ಳಿ ಎರಡೂ ಕೂಡ ಹಾಕ್ತೇನೆ ನೋಡ್ರಿ. ನಮ್ಗೆ ಯಾವಾಗ ಬೇಕು ಅವಾಗ ನಾನು ಕಲ್ಲಲ್ಲಿ ಜಜ್ಜಿನೇ ತೊಗೊಳ್ಳೋದು, ಒಳಕಲ್ಲಲ್ಲಿ, ಕುಟ್ಟಾಣಿಯಲ್ಲಿ. ಈಗ ನಾನು ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ತೇನೆ ನೋಡ್ರಿ. ಹಸಿ ಮೆಣಸಿನ್ಕಾಯಿ ಪೇಸ್ಟು ನೋಡ್ಕೊಂಡು ಹಾಕ್ರಿ, ನಿಮಗೆ ಎಷ್ಟು ಖಾರ ಬೇಕು ಅಂತ ಹೇಳಿ. ಯಾಕಂದರೆ ನಾನು ಕೆಂಪು ಖಾರ ಪುಡಿ ಕೂಡ ಇದರಲ್ಲಿ ಹಾಕೋದ್ರಿಂದ ಅದನ್ನು ನೋಡ್ಕೊಂಡು ಹಾಕ್ರಿ. ಅರಿಶಿನ ಪುಡಿ ಒಂದು ಸ್ವಲ್ಪ ನೋಡ್ರಿ, ಅಚ್ಚ ಖಾರದ ಪುಡಿ, ಕಾಶ್ಮೀರಿ ಮಿರ್ಚ್ ಅಂತಾರೆ ನೋಡಿ, ಇದು ಕೆಂಪು ಬ್ಯಾಡಗಿ ಮೆಣಸಿನ್ಕಾಯಿ ನೋಡ್ರಿ, ಅದೊಂದು ಒಂದೆರಡು ಸ್ಪೂನ್ ಹಾಕಿದ್ದೀನಿ.
ದೊಡ್ಡದು 2 ಟೊಮೆಟೊ ತೊಗೊಂಡೇನಿ ನೋಡ್ರಿ. ಸೊ ಟೊಮೆಟೊ ಜಾಸ್ತಿ ಹಾಕಬೇಕು, ಯಾಕಂತಂದರೆ ತರಕಾರಿ ಜಾಸ್ತಿ ಇರುತ್ತವಲ್ರಿ. ಹೀಗಾಗಿ ನಾನು 2 ಟೊಮೆಟೊ ತೊಗೊಂಡೇನಿ ನೋಡ್ರಿ. ಈಗ ನಾನು ಇದರಲ್ಲಿ 2 ಸ್ಪೂನ್ ಪಾವ್ ಭಾಜಿ ಮಸಾಲ ತೊಗೊಂಡೇನಿ ನೋಡ್ರಿ. ನಿಮಗೆ ಯಾವ ಬ್ರ್ಯಾಂಡ್ ಬೇಕೋ ಆ ಬ್ರ್ಯಾಂಡ್ ನೀವು ತೊಗೊಳ್ರಿ. ಪಾವ್ ಭಾಜಿ ಮಸಾಲ ಒಂದು 2 ಸ್ಪೂನ್ ತೊಗೊಂಡಿದ್ದೀನಿ ನೋಡ್ರಿ. ಇದು ನಮ್ಮದೆಲ್ಲ ಇದು ಮಸಾಲೆ ತಯಾರಾಗಿದೆ. ಈಗ ನಾವು ಇದರಲ್ಲಿ ಒಂದು ಬೌಲಷ್ಟು ಫ್ಲವರ್ ತೊಗೊಂಡಿದ್ದೀನಿ. ಇದು ನಾನು ಸ್ವಲ್ಪ ಅರಿಶಿನ ಪುಡಿ ಹಾಗೂ ಉಪ್ಪು ಹಾಕಿ ನೀರಲ್ಲಿ ಕುದಿಸ್ಕೊಂಡೆ ನೋಡ್ರಿ. ಯಾಕಂದ್ರೆ ಇದರಲ್ಲಿ ಸಣ್ಣ ಎಲ್ಲ ಹುಳ ಇರ್ತಾವೆ ನೋಡ್ರಿ, ಅದೆಲ್ಲ ನಷ್ಟ ಆಕ್ಕಾವ ನೋಡ್ರಿ ಕುದಿಸಿದ್ರೆ. ಹಾಗೂ ಒಂದು ಅರ್ಧ ಬೌಲಷ್ಟು ಹಸಿ ಬಟಾಣಿ ಅದು ತೊಗೊಂಡಿದ್ದೀನಿ. ಹಾಗೂ ಬಟಾಟಿ ತೊಗೊಂಡೇನಿ ನೋಡ್ರಿ. ಹಾಗೂ ಗಜ್ರಿ ತೊಗೊಂಡಿದ್ದೀನಿ. ಹಾಗೂ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಹಾಗೂ ಒಂದು ಸ್ವಲ್ಪ ಬಿಟ್ರೂಟ್ ನೋಡ್ರಿ. ಬಿಟ್ರೂಟ್ ನ್ಯಾಚುರಲ್ ಕಲರ್ ಬರುತ್ತೆ ನೋಡ್ರಿ ಅದು, ಅದಕ್ಕೆ ಬಿಟ್ರೂಟ್ ತೊಗೊಂಡಿದ್ದೀನಿ. ನಾವು ಯಾವುದು ಹೊರಗಡೆಯಿಂದ ಕೆಮಿಕಲ್ ಕಲರ್ಗಳನ್ನು ಹಾಕಬಾರ್ದು ಇದಕ್ಕೆ. ಬಿಟ್ರೂಟ್ ಹಾಕಿದ್ರಿಂದ ಅದು ನ್ಯಾಚುರಲ್ ಕಲರು ಬರುತ್ತೆ ಹಾಗೂ ಟೇಸ್ಟಿಯಾಗಿ ಆಗುತ್ತೆ ನೋಡ್ರಿ. ಈಗ ಇದನ್ನು ನಾವು ಹೈ ಫ್ಲೇಮಲ್ಲಿ ಆದರೆ ಒಂದು 4ರಿಂದ 5 ವಿಷಲ್ ಕೂಗಿಸ್ಕೋಬೇಕು. ಲೋ ಫ್ಲೇಮಲ್ಲಿ ಆದರೆ 3 ವಿಷಲ್ ನಾವಿದು ಕೂಗಿಸ್ಕೋಬೇಕು ನೋಡ್ರಿ. ಒಂದು ಸ್ಪೂನ್ ಉಪ್ಪು ಹಾಕೋಬೇಕು ನೋಡ್ರಿ. ಈಗ ನೋಡ್ರಿ, ಎಲ್ಲ ಮಸಾಲೆ ತರಕಾರಿ ಎಲ್ಲ ಕೂಡ್ಕೊಂಡಿದೆ ನೋಡ್ರಿ. ಈಗ ಇದಕ್ಕೆ ನಾವು ನೀರು ಕಾಯಿಸ್ಲಿಕ್ಕೆ ಇಟ್ಟಿದ್ದೆ ನೋಡ್ರಿ, ಬಿಸಿನೀರು ಹಾಕ್ತಾ ಇದ್ದೀನಿ. ನಾವು ಬೇಯಿಸ್ಕೊಳ್ಳೋಣ ನೋಡ್ರಿ. ಇದು ಕುಕ್ಕರ್ ವಿಷಲ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ 4 ವಿಷಲ್ ಆಗಿದೆ ನೋಡ್ರಿ.
ನೋಡ್ರಿ, ಎಲ್ಲ ಬೆಂದು ಬಂದಿದೆ ನೋಡ್ರಿ. ಇದನ್ನು ನಾವೀಗ ಮ್ಯಾಶ್ ಮಾಡ್ಕೊಳ್ಳೋಣ ನೋಡ್ರಿ. ಮ್ಯಾಶರ್ದಿಂದ ಮ್ಯಾಶ್ ಮಾಡ್ಕೊಳ್ಳೋಣ. ನೋಡ್ರಿ. ನೋಡ್ರಿ, ಎಲ್ಲ ಮ್ಯಾಶ್ ಮಾಡಿ ನೋಡ್ರಿ. ಈಗ ಇದಕ್ಕೆ ನಾವೀಗ ತುಪ್ಪದ ಒಗ್ಗರಣೆ ಒಂದು ಸ್ವಲ್ಪ ಕೊಡೋಣ ನೋಡ್ರಿ. ಇಲ್ಲೊಂದು ಸಣ್ಣ ಪ್ಯಾನಲ್ಲಿ ನಾನು ತುಪ್ಪ ಹಾಕ್ತಾಯಿದ್ದೀನಿ. ನೋಡ್ರಿ, ಪಾವ್ ಭಾಜಿ ಮಸಾಲ ಒಂದು ಸ್ವಲ್ಪ ಹಾಕೋಣ. ಈ ಒಗ್ಗರಣೆಯನ್ನು ನಾವು ಇದರಲ್ಲಿ ಹಾಕೊಳ್ಳೋಣ ನೋಡ್ರಿ. ಈಗ ನೋಡ್ರಿ, ಪಾವ್ ಭಾಜಿ ಆಯ್ತು ನೋಡ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ನೋಡ್ರಿ, ಪಾವ್ ಭಾಜಿ ರೆಡಿ ಆಯ್ತು ನೋಡ್ರಿ. ಈಗ ನಾವೀಗ ಪಾವನ್ನು ಬಿಸಿ ಮಾಡ್ಕೊಂಡು ನೋಡ್ರಿ ತುಪ್ಪದಲ್ಲಿ. ಒಂದು ಪ್ಯಾನಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಕೊಳ್ಳೋಣ್ರಿ ನಾವು. ನೋಡಿರಿ, ಇದರಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋಣ. ಸ್ವಲ್ಪ ಪಾವ್ ಭಾಜಿ ಮಸಾಲವನ್ನು ಹಾಕ್ಕೊಂಡ್ರಿ ಇದರಲ್ಲಿ.
ಕೊತ್ತಂಬರಿ ಪಾವ್ ಭಾಜಿ ಮಸಾಲ ಹಾಕಿದ್ದೀನಿ. ಈಗ ಇದರಲ್ಲಿ ಒಂದು ಸ್ವಲ್ಪ ಇದು ಬ್ರೆಡ್ಡು, ಇದರಲ್ಲಿ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ನೋಡ್ರಿ. ನೋಡ್ರಿ, ಈ ಥರ ಸ್ವಲ್ಪ ಕ್ರಿಸ್ಪಿ ಆದರೆ ಇನ್ನೂ ತುಂಬ ರುಚಿ ಆಗ್ತೈತೆ ನೋಡ್ರಿ. ನೋಡ್ರಿ, ಸರ್ವ್ ಮಾಡೋಣ ನೋಡ್ರಿ ಈಗ. ನೋಡ್ರಿ, ಪಾವ್ ಭಾಜಿ ತಿನ್ನಲು ರೆಡಿ ನೋಡ್ರಿ. ನೀವು ಮನೆಯಲ್ಲಿ ಮಾಡಿರಿ. ಈ ನನ್ನ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.